ನಮಸ್ಕಾರ ಪ್ರಿಯರೇ, ಹೇಗಿದ್ದೀರಲ್ಲ ಅವರು? Karnataka ಮತ್ತು Kerala kutumba ಸದಸ್ಯರಿಗೆ ಯೂಟ್ಯೂಬಿಗೆ ನಿಮಗೆಲ್ಲರಿಗೆ ಸ್ವಾಗತ. ನೀವೆಲ್ಲ ಹೇಗಿದ್ದೀರಿ? ನಾನು ಇವತ್ತು ಒಂದು ಸೂಪ್ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೀನಿ. ಸೂಪು ಚಿಕನ್ ಸೂಪು. ಅದು ಅದಕ್ಕೆ ಬೇಕಾದ ಸಾಮಗ್ರಿಗಳು ತೋರಿಸ್ತೀನಿ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ನಾಲ್ಕು ಟೇಬಲ್ ಸ್ಪೂನ್ ಓಟ್ಸು, ಒಂದು ನೀರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಸ್ಪೂನ್ ಜಿ ಪೇಸ್ಟು, ಶುಂಠಿ ಪೇಸ್ಟು, ಒಂದು ಬಟಾಟ ಮತ್ತು ಸ್ವಲ್ಪ ಚಿಕನ್, ಅದು ನಾನು ತೊಳೆದಿಟ್ಟದ್ದು ಹಳದಿ ಹುಡಿ ಹಾಕಿ, ಮತ್ತು ಒಂದು ಟೊಮೆಟೊ, ಒಂದು ಮೊಟ್ಟೆ, ಕಾಲು ಟೀ ಸ್ಪೂನ್ ಗರಂ ಮಸಾಲ, ಒಂದು ಸಣ್ಣ ಸ್ಪೂನ್ ಕರಿಮೆಣಸು ಹುಡಿ ಮತ್ತು ಹಳದಿ ಹುಡಿ ಕಾಲು ಟೀ ಸ್ಪೂನ್ ಮತ್ತು ಜೀರಿಗೆ ಹುಡಿ ಸ್ವಲ್ಪ, ಒಂದು ಮ್ಯಾಗಿ ಕ್ಯೂಬು, ಸ್ವಲ್ಪ ಉಪ್ಪು ಮತ್ತು ಸಾಸ್, ಸೋಯಾ ಸಾಸ್. ಈಗ ಮಾಡುವ ವಿಧಾನ, ಇದಕ್ಕೆ ಒಂದು ಟೀ ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು. ನಿಮಗೆ ತುಪ್ಪ ಕೂಡ ಹಾಕಬಹುದು, ಎಣ್ಣೆ ಕೂಡ ಹಾಕಬಹುದು. ನೀರುಳ್ಳಿ ಹಾಕುವ. ಸ್ವಲ್ಪ ಕಾಯುವಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕುವ.
ಈಗ ನೀರುಳ್ಳಿ ಮತ್ತು ಪೇಸ್ಟು ಫ್ರೈ ಆಗಿದೆ. ಅದಕ್ಕೆ ಈಗ ಚಿಕನ್ ಹಾಕುವ. ಮತ್ತು ಬಟಾಟೆ. ಈಗ ಸ್ವಲ್ಪ ಬೇಯ್ದಿದೆ ಇದು. ಅದಕ್ಕೆ ಈಗ ನಾವು ಟೊಮೆಟೊ ಹಾಕುವ ಮತ್ತು ಚಿಕನ್ ಕ್ಯೂಬ್ ಒಂದು, ಮತ್ತು ಇಲ್ಲಿಟ್ಟ ಎಲ್ಲ ವಸ್ತುಗಳು ಇದಕ್ಕೆ ಹಾಕುವ. ಇದಕ್ಕೆ ಈಗ ನಾವು ನೀರು ನೀರು ಹಾಕಿದ್ದೇನೆ. ಎಷ್ಟು ಬೇಕಷ್ಟು ನೀರು ಹಾಕುವ. ಅದು ಒಮ್ಮೊಮ್ಮೆ ದಪ್ಪ ಆಗ್ತದೆ, ಒಮ್ಮೊಮ್ಮೆ ತೆಳು ಆಗ್ತದೆ. ಅದಕ್ಕೆ ನಾವು ಮೊದಲು ಸ್ವಲ್ಪ ನೀರು ಹಾಕುವ. ದಪ್ಪ ಆದರೆ ಮತ್ತೆ ನೀರು ಮಾಡೋದು. ಈಗ ನಾವು ಇದಕ್ಕೆ ಓಟ್ಸನ್ನೇ ಓಟ್ಸ್ ಹಾಕುವ. ಈಗ ಒಂದು ಸ್ವಲ್ಪ ಸಮಯ ಒಂದು ಇದು ಬೇಯಬೇಕು. ಹತ್ತು ನಿಮಿಷ ಬೇಕು ಇದಕ್ಕೆ ಕುದಿ ಬಂದ ನಂತರ. ಈಗ ಕುದಿ ಬರ್ತಾ ಉಂಟು. ಇನ್ನೊಂದು ಐದು ನಿಮಿಷ ಇದು ಬೇಯಬೇಕು. ಆವಾಗ ದಪ್ಪ ಆಗ್ತದೆ ಸ್ವಲ್ಪ.
ಉಪ್ಪು ನೀವು ನೋಡಿಕೊಂಡು ಇಡಿ. ಅದು ನಾನು ಕ್ಯೂಬ್ ಹಾಕಿದಲ್ಲ, ಅದರಲ್ಲಿ ಉಪ್ಪುಂಟು, ನೋಡಿ ಹಾಕಿ ಉಪ್ಪು. ಈಗ ನಮ್ಮ ಸೂಪು ರೆಡಿ ಆಗಿ ಆಗ್ತಾ ಬಂತು. ಈಗ ಅದಕ್ಕೆ ಸ್ವಲ್ಪ ಸೋಸ್ ಹಾಕುವ. Soya sauce. ಇದಕ್ಕೆ ನಾನು ಒಂದು ಮೊಟ್ಟೆ ಇಟ್ಟಿದ್ದೇನೆ. ಅದು ಮೊಟ್ಟೆಯನ್ನು ಈಗ ನಾವು ಅದಕ್ಕೆ ಹಾಕುವ. ಬೇಕಾದರೆ ಮಾತ್ರ ಮೊಟ್ಟೆ ಹಾಕಿದರೆ ಸಾಕು, ಮೊಟ್ಟೆ ಹಾಕದೆ ಕೂಡ ಸೂಪ್ ಮಾಡಬಹುದು. ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ. ಈಗ ಗ್ಯಾಸ್ ಆಫ್ ಮಾಡುವ. ಈಗ ನೋಡಿ, ದಪ್ಪ ಆಗಿದೆ ಸೂಪು. ಈಗ ಸೂಪ್ ರೆಡಿ ಆಗಿದೆ. ನೀವೆಲ್ಲ ಇದು ತಿಂದು ಇದರ ರುಚಿ ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you, bye.